ಉತ್ತಮ ಟಿವಿಗೆ ಸ್ವಾಗತ. ಬಿರು ಬೇಸಿಗೆಯಲ್ಲಿ ಸ್ಪೆಷಲ್ ರಾಗಿ ಗಂಜಿ ಮಾಡುವುದು ಹೇಗೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ನೀರಿನಲ್ಲಿ ತೊಳೆದು ಬಿಸಿಲಿನಲ್ಲಿ ಒಣ ಹಾಕಿರುವ ರಾಗಿ ಈ ಥರ ಹಿಟ್ಟು ಬರುತ್ತೆ, ಅದರದ್ದು ರಾಗಿ ಹಿಟ್ಟು ಬರುತ್ತೆ, ಅದು ಚೆನ್ನಾಗಿರುತ್ತೆ. ಅದು ನೀರಿನಲ್ಲಿ ಕರಡ್ಕೊಳ್ಬೇಕು. ನಾನು ಎರಡು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕಿ ತೊಳ್ಕೊಂಡಿದ್ದೇನೆ. ಹಾಗೆ ಒಂದು ಕಪ್ಪು ರಾಗಿ ಹಿಟ್ಟಿಗೆ ಎರಡು ಕಪ್ಪು ನೀರನ್ನು ಕುದಿಯಲು ಇಟ್ಟಿದ್ದೇನೆ. ಈಗಾಗಲೇ ಕರಡ್ಕೊಂಡಿರುವ ರಾಗಿ ಹಿಟ್ಟನ್ನು ಅದಕ್ಕೆ ಹಾಕಬೇಕು. ಮಿಕ್ಸ್ ಮಾಡ್ಕೊಂಡು ರಾಗಿ ಹಿಟ್ಟು ಹಾಕಿ ತಿರುಗ್ತಾ ಇರಬೇಕು, ಇಲ್ಲದ್ರೆ ಗಂಟು ಗಂಟು ಆಗಿಬಿಡುತ್ತೆ. ನೋಡಿ, ರಾಗಿ ಗಂಜಿ ರೆಡಿ. ನೋಡಿ, ಎಲ್ಲೂ ಗಂಟಾಗಿಲ್ಲ, ಕ್ಲಿಯರ್ ಆಗಿರುತ್ತೆ ಅದು ತಿರುಗ್ತಾ ಇರುವುದರಿಂದ. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ಬೇಕು. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹೆಚ್ಚಿದ್ದನ್ನು ಹಾಕ್ಕೊಳ್ಬೇಕು. ಇದು ಬೇರು ಬೇಸಿಗೆಯಲ್ಲಿ ತುಂಬ ಒಳ್ಳೆಯದಿದು. ಮಧುಮೇಹ ರೋಗದವರಿಗೂ ಸಹ ಈ ರಾಗಿ ಗಂಜಿ ಒಳ್ಳೆಯದು. ಹೆಚ್ಚು ಹೆಚ್ಚು ವಿಡಿಯೋ ನೋಡಲು ಸಬ್ಸ್ಕ್ರೈಬರ್.